Hi everyone, welcome back to our YouTube channel. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಎಂಡ್ ತನಕ ನೋಡಿ. ಸೊ ಇವತ್ತು ಬಂದು ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸ್ಗೆ ಅಥವಾ ಯಾವ್ದಾದ್ರು ಒಂದು sweet recipe ಮಾಡಬೇಕು ಅಂತ ಇದ್ದರೆ ಇದನ್ನು ಒಂದು ಸಲ ಟ್ರೈ ಮಾಡಿ. ಇದನ್ನು ಮಾಡೋದಕ್ಕೆ ಕೇವಲ ನಾಲ್ಕೇ ingredient ಇದ್ದರೆ ಸಾಕು. ಇದನ್ನು ಮಾಡೋದಕ್ಕೆ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆ ಹತ್ರ ಕೆಂಪು ಬಾಳೆ ಸಿಕ್ಕರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಯಾವ್ದು ಸಿಗುತ್ತೆ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಜಾಸ್ತಿ ಹಣ್ಣಾಗಿದ್ದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಾಳೆಹಣ್ಣು ಫ್ರೈ ಆಗಾದಮೇಲೆ ಇದಕ್ಕೆ ರವೆ ಹಾಕ್ಕೊಳ್ಳಿ. ಇಲ್ಲಿ ನಾಲ್ಕು ingredient ಸಮ ಪ್ರಮಾಣದಲ್ಲೇ ತಗೋಬೇಕು. ಈಗ ರವೆ ಮುಕ್ಕಾಲು ಕಪ್ ತಗೊಂಡ್ರೆ ಬಾಳೆಹಣ್ಣು, ಸಕ್ಕರೆ, ಹಾಲು ಸಹ ಮುಕ್ಕಾಲು ಕಪ್ಪೇ ಇರಬೇಕು. ಅದೇ ಥರ ಪ್ರತಿಯೊಂದು ಸಮ ಪ್ರಮಾಣದಲ್ಲೇ ತಗೊಳ್ಳಿ. ರವೆ ಫ್ರೈ ಆಗಾದಮೇಲೆ ಇದಕ್ಕೆ ಹಾಲು, ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಕರಗಾದ್ಮೇಲೆ ಇದನ್ನು ಫ್ರೈ ಮಾಡಬೇಕಾದ್ರೆ ಇದು ಬೆಂದಿದೆ ಇಲ್ವ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಪ್ಯಾನಿಂದ ಅದು ಸಪ್ರೇಟ್ ಆಗಬೇಕು. ಅಂದರೆ ಪ್ಯಾನ್ಗೆ ಅದು ಅಂಟ್ಕೋಬಾರ್ದು, ಆಗ ಅದು ಬೆಂದಿದೆ ಅಂತ ಅರ್ಥ. ಲಾಸ್ಟಲ್ಲಿ ಇದು ತಣ್ಣಗಾಗಬೇಕಾದ್ರೆ ಇನ್ನೊಂದು ಸ್ವಲ್ಪ ಬಿಸಿ ಇದೆ ಅನ್ಬೇಕಾದ್ರೆ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಇದನ್ನು ಮಾಡ್ಕೊಳ್ಳಿ. ನಾನು ಬಂದು ಇಲ್ಲಿ ರೌಂಡಿಗೆ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ಆಗ ಚೆನ್ನಾಗಿರುತ್ತೆ. ನಾವು ಗುಲಾಬ್ ಜಾಮೂನ್ ಮಾಡ್ತೀವಲ್ವ, ಆ ಸೈಜಲ್ಲಿದ್ದರೆ ಸಾಕು. ಉಂಡೆ ಮಾಡ್ಕೊಂಡು ಇದಾದಮೇಲೆ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಯಾವ್ದಾದ್ರು ಒಂದು ಸಹ ಯೂಸ್ ಮಾಡ್ಕೋಬೋದು, ಇಲ್ಲ ಎರಡು ಅರ್ಧ ಅರ್ಧ ಸಹ ಹಾಕ್ಕೋಬೋದು. ಸೊ ಎಣ್ಣೆ ಕಾಯ್ದಾದ್ಮೇಲೆ ನಾವೇನು ಉಂಡೆ ಮಾಡ್ಕೊಂಡಿರ್ತೀವಿ ಅದನ್ನು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಎಣ್ಣೆ ಹೀರ್ಕೊಳ್ಳೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇಷ್ಟೇ ಈ sweet recipe, ಕೇವಲ ನಾಲ್ಕೇ ಇಂಗ್ರೀಡಿಯೆಂಟಲ್ಲಿ ಮಾಡೋವಂಥದ್ದು. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to our channel. Bye, thank you.